Bharat Heavy Electricals Limited ವತಿಯಿಂದ ನಿಮಗೆ Artisan Grade-IV ಈ ಒಂದು ಪೋಸ್ಟ್ಗೆ ನಿಮಗೆ 515 ಪೋಸ್ಟ್ಗಳನ್ನ ಕರೆದಿದ್ದಾರೆ. ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಒಂದು ಜಾಬ್ ನಿಮಗೆ ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದಲ್ಲೂ ಕೂಡ ಈ ಒಂದು ಜಾಬ್ ಅವೈಲೇಬಲ್ ಇದೆ. ಆ್ಯಂಡ್ ಯಾವ್ಯಾವ ಪೋಸ್ಟ್ಗಳು ಖಾಲಿ ಇದಾವಂತ ನೋಡೋದಾದರೆ, ಫಿಟ್ಟರ್ ಪೋಸ್ಟ್ ಇದಕ್ಕೆ 176 ಹುದ್ದೆಗಳು ಖಾಲಿ ಇದ್ದಾವೆ. ಆ್ಯಂಡ್ ವೆಲ್ಡರ್ ಪೋಸ್ಟ್ಗೆ 97, ಟರ್ನರ್ ಪೋಸ್ಟ್ಗೆ 51, ಮೆಷಿನಿಸ್ಟ್ಗೆ 104, ಎಲೆಕ್ಟ್ರಿಷಿಯನ್ಗೆ 65, ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ಸ್ ಈ ಒಂದು ಪೋಸ್ಟ್ಗೆ 18 ಇದ್ದಾವೆ. ಪ್ರೌಢಿ ಮ್ಯಾನ್ ಈ ಒಂದು ಪೋಸ್ಟ್ಗೆ 4 ಹುದ್ದೆಗಳು ಖಾಲಿ ಇದ್ದಾವೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದರೆ, ನಿಮಗೆ ಕ್ವಾಲಿಫಿಕೇಷನ್ ಏನಾಗಿರಬೇಕು ಇದಕ್ಕೆ? SLCನ ನೀವು ಪಾಸ್ ಆಗಿರಬೇಕು. ಅದ್ರ ಜೊತೆಗೇನೆ ನಿಮಗೆ ಟ್ರೇಡ್ ಸರ್ಟಿಫಿಕೇಟ್, MTC, ITI ಮತ್ತು ನ್ಯಾಷನಲ್ ಅಪ್ರೆಂಟಿಸ್ಶಿಪ್ ಸರ್ಟಿಫಿಕೇಟ್ NSC ಹೊಂದಿರಬೇಕು ನೀವು ಈ ಒಂದು ಪೋಸ್ಟ್ ಅಪ್ಲೈ ಮಾಡೋದಾದರೆ. ಆ್ಯಂಡ್ ನಿಮಗೆ ಇದಕ್ಕೆ ಅವರು ಪರ್ಸೆಂಟೇಜನ್ನು ಕೂಡ ಮೆನ್ಷನ್ ಮಾಡಿದರೆ ನೋಡ್ಬೋದು. ನಿಮಗೆ ಸಾಮಾನ್ಯ ಮತ್ತು OBC ಅಭ್ಯರ್ಥಿಗಳಿಗೆ ಕನಿಷ್ಠ ಅಂದರೂ 60% ಆಗಿರಬೇಕು. SC ST ಕ್ಯಾಂಡಿಡೇಟ್ಸ್ಗೆ 55% ಆಗಿರಬೇಕು. ಆ್ಯಂಡ್ ನಿಮಗೆ ಇದಕ್ಕೆ ಸ್ಥಳೀಯ ಭಾಷೆ ಕೂಡ ಬರಬೇಕು. ನೀವು ಇದು ಆಲ್ ಓವರ್ ಇಂಡಿಯಾದಲ್ಲಿ ಇರೋದ್ರಿಂದ ಈ ಜಾಬ್ ನಿಮಗೆ, ನೀವು ಕರ್ನಾಟಕದಲ್ಲಿ ಈ ಒಂದು ಜಾಬನ್ನು ಮಾಡೋದಾದರೆ ಕನ್ನಡ ಬರಬೇಕು. ಬೇರೆ ಒಂದು ಸ್ಟೇಟ್ಗಳಲ್ಲಿ ಹೋದರೆ ಆ ಒಂದು ಪ್ರಾದೇಶಿಕ ಸ್ಥಳೀಯ ಭಾಷೆ ನಿಮಗೆ ಬರಬೇಕಾಗತ್ತೆ. ಆ್ಯಂಡ್ ನಿಮಗೆ ಏಜ್ ಎಷ್ಟಾಗಿರ್ಬೇಕಂತ ನೋಡೋದಾದರೆ, ಆ್ಯಂಡ್ ನಿಮಗೆ ಮಿನಿಮಮ್ 18 ವರ್ಷ ಆಗಿರಬೇಕು. ಅದಕ್ಕಿಂತ ಜಾಸ್ತಿ ಅಂದರೆ 27 ವರ್ಷದ ಒಳಗೆ ಆಗಿರಬೇಕು. ಆ್ಯಂಡ್ ಈ ಒಂದು ವರ್ಷ ಆ್ಯಂಡ್ 27 ವರ್ಷ ನಿಮಗೆ ಈ ಒಂದು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗಿದೆ ಅಲ್ವಾ, ಆ ಡೇಟ್ ಒಳಗಡೆನೆ ಇರಬೇಕು. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದರೆ, ವಯೋಮಿತಿ ಸಡಿಲಿಕೆ ನೋಡೋದಾದರೆ, SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷದ ತನಕ ಇದೆ. OBC and ಇನ್ನುಳಿದ ಕ್ಯಾಂಡಿಡೇಟ್ಸ್ಗೆ ಎಲ್ಲರಿಗೂ 3 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಅಂಗವಿಕಲ ಅಭ್ಯರ್ಥಿಗಳಿಗೆ, ಸಾಮಾನ್ಯ ವರ್ಗದವ್ರಿಗೆ 10 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. OBC ವರ್ಗದವ್ರಿಗೆ 13 ವರ್ಷ ಇದೆ. SC ST ವರ್ಗದವ್ರಿಗೆ 15 ವರ್ಷದ ತನಕ ಇದೆ. ಆ್ಯಂಡ್ ಮಾಜಿ ಸೈನಿಕರಿಗೂ ಕೂಡ ಈ ಒಂದು ವಯೋಮಿತಿ ಸಡಿಲಿಕೆ ಅಪ್ಲೈ ಆಗುತ್ತೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ, ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ, ₹24,480 ಇರುತ್ತೆ ನಿಮಗೆ ನೀವು ಫಸ್ಟ್ ಮಂತ್ ಆ್ಯಂಡ್ ನಿಮಗೆ ಪರ್ ಮಂತ್ ಸ್ಯಾಲ್ರಿ. ಆ್ಯಂಡ್ ನಿಮಗೆ ಕೆಲವೊಂದಿಷ್ಟು ಬೆನಿಫಿಟ್ಸನ್ನು ಕೊಡ್ತಿದ್ದಾರೆ. PF ಆಗಿರ್ಬೋದು, ESI ಅನ್ನು ಕೊಡ್ತಿದ್ದಾರೆ. ಆ್ಯಂಡ್ ನಿಮಗೆ ಪ್ರತಿ ವರ್ಷನೂ ಕೂಡ ಸ್ಯಾಲ್ರಿನ ಇಂಕ್ರಿಮೆಂಟನ್ನು ಮಾಡ್ತಾರೆ. ಆ್ಯಂಡ್ ನಿಮಗೆ ರಜೆನ ಕೂಡ ಕೊಡ್ತಾರೆ. ಆ್ಯಂಡ್ ನಿಮಗೆ ಆರೋಗ್ಯ ವಿಮೆ, ಇನ್ಸೂರೆನ್ಸ್ ಪಾಲಿಸಿನ ಕೊಡ್ತಾರೆ. ಆ್ಯಂಡ್ ನಿಮಗೆ ಹೌಸ್ ರೆಂಟ್ ಅಲವೆನ್ಸ್, ಅಲ್ಲಿ ನಿಮಗೆ ಊಟದ ವಸತಿ ಮತ್ತು ವ್ಯವಸ್ಥೆ ಇರುತ್ತೆ. ಆ್ಯಂಡ್ ಅದಕ್ಕೆ ನಿಮಗೆ ಡ್ರೆಸ್ ಕೋಡನ್ನು ಕೂಡ ಕೊಡ್ತಾರೆ. ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂತ ನೋಡೋದಾದ್ರೆ, ಸಾಮಾನ್ಯ ಮತ್ತು EWS OBC ಅಭ್ಯರ್ಥಿಗಳಿಗೆ ₹1072 ಇದೆ ನಿಮಗೆ ಚಾರ್ಜಸ್ಸು. ಆ್ಯಂಡ್ SC ST ಕ್ಯಾಂಡಿಡೇಟ್ಸ್ಗೆ ಆ್ಯಂಡ್ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ₹472 ಇದೆ. ಇದನ್ನು ನೀವು ಆನ್ಲೈನಲ್ಲಿ net banking, credit card, debit card ಮುಖಾಂತರ ನೀವು ಮಾಡ್ಬೋದು. ಆ್ಯಂಡ್ ನಿಮಗೆ ಈ ಒಂದು ಜಾಬ್ಗೆ ಸೆಲೆಕ್ಷನ್ ಯಾವ ಥರ ಇರುತ್ತಂತ ನೋಡೋದಾದರೆ, ನಿಮ್ಮದು ಒಂದು ಎಕ್ಸಾಮಿನೇಷನ್ ಅಂತ ಇರುತ್ತೆ ಇದಕ್ಕೆ. ಆ್ಯಂಡ್ ಈ ಎಕ್ಸಾಮಿನೇಷನಲ್ಲಿ ಯಾವ ಥರ ಇರುತ್ತಂತ ನೋಡೋದಾದರೆ, ನೀವು ಈ ಒಂದು ಜಾಬ್ ರೋಲ್ ಆ್ಯಂಡ್ ಇದು ಈ ಜಾಬ್ ಏನಿದೆ ಅಲ್ವಾ, ಇದಕ್ಕೆ ರಿಲೇಟೆಡ್ ಆಗಿರುವಂಥ ಕ್ವಶನ್ಸನ್ನು ಕೇಳ್ತಾರೆ ನಿಮಗೆ ಎಕ್ಸಾಮಲ್ಲಿ. ಅದಕ್ಕೆ ನೀವು ಅನುಗುಣವಾಗಿ ಆನ್ಸರ್ಸನ್ನು ಕೊಟ್ಟಿರಬೇಕು. ಅಂದರೆ ಮಾತ್ರ ನಿಮಗೆ ಈ ಒಂದು ಪೋಸ್ಟ್ಗೆ ನೀವು ಸೆಲೆಕ್ಟ್ ಆಗ್ತೀರಾ. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದರೆ, ಇದರಲ್ಲಿ ಮೆರಿಟ್ ಲಿಸ್ಟಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗ್ತೀರಾ ಆ್ಯಂಡ್ ತುಂಬ ಚೆನ್ನಾಗಿ ಯಾರೆಲ್ಲ ಟ್ರೈನಿಂಗನ್ನು ನೀವು ಕಂಪ್ಲೀಟ್ ಮಾಡಿರ್ತಾರೆ, ಅಂಥವ್ರಿಗೆ ಸೆಲೆಕ್ಷನನ್ನು ಮಾಡ್ತಾರೆ. ಆ್ಯಂಡ್ ನಿಮಗೆ ನೆಕ್ಸ್ಟ್ ಇದಕ್ಕೆ ಯಾವುದೇ ಥರದ ಇಂಟರ್ವ್ಯೂ ಅಂತ ಇರಲ್ಲ. ನೀವು ಎಕ್ಸಾಮಲ್ಲಿ ಪಾಸ್ ಆದರೆ ನೀವು ಡೈರೆಕ್ಟಾಗಿ ಸೆಲೆಕ್ಟ್ ಆಗಿಬಿಡ್ತೀರಾ ಈ ಒಂದು ಜಾಬ್ಗೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಇದಕ್ಕೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ನಿಮ್ಮದು ಸ್ಕೂಲ್ ಸರ್ಟಿಫಿಕೇಟ್ ಏನು ಕೊಟ್ಟಿರ್ತೀರ, ಅದೆಲ್ಲ ಕೂಡ ವೆರಿಫಿಕೇಷನ್ ಮಾಡ್ತಾರೆ. ಆ್ಯಂಡ್ ನಿಮ್ಮದು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್, ಮೆಡಿಕಲ್ ಟೆಸ್ಟ್ ಎಲ್ಲ ಕೂಡ ಇದರಲ್ಲಿ ಇರುತ್ತೆ. ನಿಮಗೆ ಅಪ್ಲಿಕೇಶನ್ನ ಯಾವ ಥರ ಹಾಕೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ಒಂದು Telegram ಚಾನಲಲ್ಲಿ ನಾನು ಈ ಒಂದು ಅಪ್ಲಿಕೇಶನ್ನ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ ಆ್ಯಂಡ್ ಮೇನ್ ನೋಟಿಫಿಕೇಷನನ್ನು ಕೂಡ ಕೊಟ್ಟಿರ್ತೀನಿ, ನೀವು ಓದ್ಕೋಬೋದು. ಸೊ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂತ ನೋಡೋದಾದರೆ, ಜುಲೈ 16, 2025ಕ್ಕೆ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ನಿಮಗೆ ಕ್ಲೋಸಿಂಗ್ ಡೇಟ್ ಬಂದು ಆಗಸ್ಟ್ 12, 2025ಕ್ಕೆ ಈ ಒಂದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಆ್ಯಂಡ್ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ. ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದೇ ಥರ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ಗಳನ್ನ ನಮ್ಮ ಚಾನಲಲ್ಲಿ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ನಮ್ಮ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಸಿಗೋಣ.